ದೇಶವನ್ನ ದಿಗ್ಭ್ರಮೆಗೊಳಿಸಿಕೊಂಡು, ಸಂವಿಧಾನವನ್ನ ಕಾಲಡಿಯಲ್ಲಿ ತುಳಿದುಕೊಂಡು, ದೇಶದ ಜನರ ಅಭಿಪ್ರಾಯಗಳನ್ನ ತುಳಿದು ಹಾಕಿಕೊಂಡು, ಪ್ರಜಾಪ್ರಭುತ್ವ ವ್ಯವಸ್ಥೆಯ ವಿರುದ್ಧವಾಗಿ ಜನವಿರೋಧಿ ಮನಸ್ಥಿತಿಯಿಂದ ಇವತ್ತು ಕೇಂದ್ರ ಸಚಿವರಾಗಿರತಕ್ಕಂತಹ ರಿಜಿಜುರವರು ಈ ದೇಶದ ಸಂಸತ್ತಿನಲ್ಲಿ ಈ ಬಿಲ್ಲನ್ನ ಮಂಡನೆ ಮಾಡಿದ್ದಾರೆ. ಈ ಒಂದು ಬಿಲ್ಲಿನ ವಿರುದ್ಧ ದೇಶಾದ್ಯಂತ ಜನಾಕ್ರೋಶ ವ್ಯಕ್ತವಾಗ್ತಾ ಇದೆ. ದೇಶದ ಸಂಸತ್ತಿನ ಒಳಗೆಯೂ ಕೂಡ ದೇಶದ ವಿರೋಧ ಪಕ್ಷಗಳು ಬಹಳ ಉನ್ನತವಾದಂತಹ, ಉತ್ತಮವಾದಂತಹ ರೀತಿಯಲ್ಲಿ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಈ ಈ ಜನಸಾಗರವನ್ನ ಸಾಕ್ಷಿಯಾಗಿಸಿಕೊಂಡು, ಈ ಈ ಸೂರ್ಯ ಮುಳುಗುವಂತಹ, ಚಂದ್ರ ಉದಯಿಸುವಂತಹ ಈ ಸಂದರ್ಭದಲ್ಲಿ ಈ ಕಾರ್ಮೋಡಗಳನ್ನ ಸಾಕ್ಷಿಯಾಗಿಸಿಕೊಂಡು ಈ ಬಿಲ್ಲನ್ನ ಈ ದೇಶ, ಈ ದೇಶದ ಜನತೆ, ಈ ದೇಶದ ಪ್ರತಿಯೊಂದು ಮನಸ್ಸು ಕೂಡ ವಿರೋಧಿಸುತ್ತದೆ ಅನ್ನುವಂತಹ ಘೋಷಣೆಯನ್ನ ಈ ದೇಶದ ಸರ್ಕಾರಕ್ಕೆ ಮುಟ್ಟಿಸಿಕೊಂಡು ಈ ಜನಸಾಗರದ ಮುಂದೆ ನಾವು ನಾವೆಲ್ಲರೂ ಕೂಡಿ, ನಮ್ಮ ನಾಯಕರೆಲ್ಲರೂ ಕೂಡಿ ಈ ಬಿಲ್ಲನ್ನ ಮತ್ತೊಮ್ಮೆ ಈ ಸರ್ಕಾರದ ಮುಂದೆ ಹರಿದು ಹಾಕಿ ಈ ಸರ್ಕಾರದ ಮುಖಕ್ಕೆ ಎಸೆಯುವಂತ ಈ ಒಂದು ಕ್ಷಣಕ್ಕೆ ನೀವೆಲ್ಲರೂ ಕೂಡ ಸಾಕ್ಷಿಯಾಗಬೇಕು. ಈ ದೇಶಕ್ಕೆ ನಾವು ಬಹಳ ಸ್ಪಷ್ಟವನ್ನ ಪಡ್ತಾ ಸ್ಪಷ್ಟಪಡಿಸ್ತಾ ಇದ್ದೇವೆ. ಎಸ್ ಡಿ ಪಿ I ಈ ವಕ್ಫ್ ವಿರುದ್ಧದ ಹೋರಾಟವನ್ನ ಆರಂಭ ಮಾಡಿದೆ. ಈ ವಕ್ಫಿನ ಮಸೂದೆಯನ್ನ ಜಾರಿಗೆ ತರುವುದರಿಂದ ಹಿಂದೆ ಸರಿಯುವವರೆಗೂ ಕೂಡ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಈ ನಕ್ಷತ್ರಾಂಗಿಕವಾದಂತಹ ಈ ಕೆಂಪು ಮತ್ತು ಹಸಿರು ವರ್ಣದ ಧ್ವಜವನ್ನ ಹಿಡಿದು ಈ ಜನಸಾಗರ ಈ ದೇಶದ ಬೀದಿಯನ್ನ ಸ್ತಬ್ಧಗೊಳಿಸಲಿಕ್ಕಿದೆ. ಇದಕ್ಕೆ ಮತ್ತೊಂದು ಸಾಕ್ಷಿಯಾಗಿ ಈ ಬಿಲ್ಲನ್ನು ನಾವು ಒಕ್ಕೆರಳಿನಿಂದ ನಾವು ಹರಿದು ಹಾಕ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಕೈಯನ್ನ ಎತ್ತಿ ಎಸ್ ಡಿ ಪಿ I ಜಿಂದಾಬಾದ್ ಅಂತ ಹೇಳಿಕೊಳ್ಳುತ್ತಾ, ವಕ್ಫ್ ಬಿಲ್ಲನ್ನ ನಾವು ಒಪ್ಪುವುದಿಲ್ಲ ಅಂತ ಹೇಳಿಕೊಂಡು ಧ್ವನಿಯನ್ನು ಗುಡಿಸುತ್ತಾ ಈ ಒಂದು ವಕ್ಫ್ ಬಿಲ್ಲನ್ನು ನಾವು ಹರಿದು ಹಾಕ್ತಾ ಇದ್ದೇವೆ. ಜೈ ಹಿಂದ್,
ಜಿಂದಾಬಾದ್ ಜಿಂದಾಬಾದ್, S D P I ಜಿಂದಾಬಾದ್.
ಇದನ್ನು ನಾವು ಕೇಂದ್ರ ಸರ್ಕಾರದ ಮುಖಕ್ಕೆ ಎಸೆಯುತ್ತಾ ಇದ್ದೇವೆ.
ಒಪ್ಪಲ್ಲ, ಇಲ್ಲ ಒಪ್ಪಲ್ಲ. ಸಂವಿಧಾನ ವಿರೋಧಿ ಕಾನೂನನ್ನು
ಕಾನೂನನ್ನು
ಒಪ್ಪಲು ನಾವು ರೆಡಿ ಇಲ್ಲ.
ಒಪ್ಪಲು ನಾವು ರೆಡಿ ಇಲ್ಲ.
ವಕ್ಫ್ ಆಸ್ತಿಯ ಒಂದಿಂಚನ್ನು ಬಿಟ್ಟು ಕೊಡಲು ಸಾಧ್ಯವಿಲ್ಲ.
ಬಿಟ್ಟುಕೊಡಲು ಸಾಧ್ಯವಿಲ್ಲ.
ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು
ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು
ಎಂದಿಗೂ ನಾವು ಒಪ್ಪಲ್ಲ.
ಎಂದಿಗೂ ನಾವು ಒಪ್ಪಲ್ಲ.
ವಕ್ಫ್ ಆಸ್ತಿಯ ತಿಂದು ಹಾಕಲು
ವಕ್ಫ್ ಆಸ್ತಿಯ ತಿಂದು ಹಾಕಲು
ಎಂದಿಗೂ ನಾವು ಬಿಡುವುದಿಲ್ಲ.
Shame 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 shame.
Shame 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 shame.
Narendra ಮೋದಿಗೆ shame shame.
Narendra ಮೋದಿಗೆ shame shame.
Shame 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 shame.
Shame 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 shame.
ಕೇಂದ್ರ ಸರ್ಕಾರಕ್ಕೆ ಶೇಮ್ ಶೇಮ್.
ಕೇಂದ್ರ ಸರ್ಕಾರಕ್ಕೆ ಶೇಮ್ ಶೇಮ್.
ಆವಾಜ್ ದೋ, ಆವಾಜ್ ದೋ, ಆವಾಜ್ ದೋ.
ಧನ್ಯವಾದಗಳು. ಈ ಒಂದು ಕೇಂದ್ರ ಸರ್ಕಾರದ ಮುಖಕ್ಕೆ ಸೆಯ್ಯುವಂತಹ ಸಂದರ್ಭದಲ್ಲಿ ಧ್ವನಿಯಾದಂತಹ ಎಲ್ಲ ನನ್ನ ಸಹೋದರರಿಗೆ.